ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮೀ ಸುತ್ತಗಟ್ಟಿ. ಇವತ್ತು ಲಾಗ್ನ ಎಲ್ಲಿ ಅಂದ್ರೆ ಸಾರಿ ಚೇಂಜ್ ಅಲ್ರಿ,
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಸ್ಟಾರ್ಟ್ ಮಾಡಾಕತ್ತೀನಿ ಅಂತಂದ್ರೆ ತೋರಿಸ್ತೀನಿ ನೋಡ್ರಿ. ನಿಮ್ಗೆ ಗೊತ್ತಾಕೈತಿಲ್ರಿ ಇಲ್ಲಿ ಲೈಕ್ ಇದು ನೋಡ್ಬಿಡ್ರಿ, ಇದು ನೋಡ್ರಿ ಗೊತ್ತಾಕೈತೆ ಅನ್ಸುತ್ತೆ ನಿಮ್ಗೆ. ಒಂದು ಶಾಪ್ ಸರ್ಕಲ್ ಅಲ್ಲಿ ಹಿಂದೆ ಐತ್ರಿ. ನಾವೀಗ ಇಲ್ಲಿ ಏನದಾವ್ರಿ, ಮನೆಗೆ ಏನೋ ಸಾಮಾನು ಬೇಕಂದ್ರೆ ತೊಗೊಂಬರಕ್ಕೆ ಹೋಗ್ಯಾರಿ. ಇಲ್ಲಿ ಇಲ್ರಿ, ಅವ್ರು ಆ ಕಡೆ ಮುಂದೆ ಹೋಗಿದ್ದಾರೆ ರೀ. ಕಾಣ್ಸಂಗಿಲ್ಲ ಬಿಡ್ರಿ ನಿಮಗಂತೂ. ಫ್ರೆಂಡ್ಸ್, ಅದು ಏನಪ್ಪ ಮ್ಯಾಟರ್ ಅಂತ ತಡ್ರಿಪ್ಪ, ಮೊದಲು ಜೂಮ್ ಔಟ್ ಮಾಡ್ಕೋತೀನಿ. ಇವತ್ತು ವ್ಲಾಗ್ದಾಗ ಏನಂತಂದ್ರೆ ಗಾಡಿ ಕಲಿಬೇಕಂತ ಮಾಡೀನಿ ರೀ ನಾನು.
ಏನ?
ಗಾಡಿ ಕಲಿಬೇಕಂತ ಮಾಡೀನಿ ರೀ ನಾನು. ಗಾಡಿ ಕಲಿ ಅಂದ್ರೆ ಇದೇ ರೀ, ಕಾರ್ ಡ್ರೈವ್ ಮಾಡ್ಬೇಕಂತ ಮಾಡೀನಿ. ನನಗೆ ಎಷ್ಟು ಆಕೈತಿಲ್ಲೋ ಗೊತ್ತಿಲ್ಲ. I will try friends, please support me. ನೀವು ಸಪೋರ್ಟ್ ಮಾಡ್ರೆ ನಾ ಗಾಡಿ ಕಲ್ಕೋತೀನಿ ರೀ. ಹೆಂಗೆ ಹೊಡಿತೀನೋ ಗೊತ್ತಿಲ್ಲ ರೀ, ನೋಡೀನಿ ರೀ. ಏನೋ ಮೂವಿಗೆ ಹೋಗೋಣಂತ ಅಂತಾರೆ,
ಕಾಡು ಕುದುರೆ ಓಡಿ ಬಂದಿತ್ತ.
ಹೊಕ್ಕಾರೋ ನಿಲ್ಲೋ. ಟಾಕೀಸ್ನಾಗ ಯಾವ ಪಿಕ್ಚರ್ ಐತೆ ಅನ್ನೋದು ನೋಡ್ಬೇಕು. ಚಲೋ ಇತ್ತಂದ್ರೆ ಹೋಗ್ಬೇಕು ರೀ. ನಾವು ಈಗ ಪ್ರೆಸೆಂಟ್ ಬಾಗೇವಾಡಿದಾಗ ಅದೇವಿ ರೀ. ಬರ್ರಿ, ಅಲ್ಲಿ ಕಾಣಿಸ್ತಾರ ನೋಡ್ಕೊಡ್ರಿ. ಅಲ್ಲಿ ವೆಂಕಟೇಶಪ್ಪ, ನಮ್ಮ ಬೀರು ಅಣ್ಣ ಇಬ್ಬರು ಅದಾರ ಇಲ್ಲಿ. 1.2.5 ಪಾಯಿಂಟ್ ಹಾಕಿ ಎಲ್ಲದಾರ ಕಾಣಿಸ್ಲಾಗ್ಯಾರ. ಆಗಳ ಕಾಣತಿದ್ರಿ.
ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ.
ಅಲ್ಲಿ ಈ ಹಾಲಲ್ರಿ, ಚಾಕ್ಲೇಟ್ ಕಲರ್ ನಮ್ಮ ತಮ್ಮ ಕಾಣತ್ತ ನೋಡ್ರಿ ಇಲ್ಲಿ. ಹಾಂ ಕಣ್ರಿ, ಈ ಒಬ್ಬ ಕಾಣಕತ್ತಾನ ಈಗ. ಎಲ್ಲದನ? ಹಾಂ, ಒಬ್ಬ ಕಾಣ್ಸಕತ್ತಾನ ರೀ. ಓಕೆ ಫ್ರೆಂಡ್ಸ್, ಈಗ ಅವ್ನು ಕಾಣ್ಸಕತ್ರಿ, ಕಾಣಿಸ್ತೀನಿ ತಡ್ರಿ, ತೋರ್ಸೇ ಬಿಡ್ತೀನಿ ರೀ ನಿಮಗೆ. ಅಯ್ಯ, ಇದ್ರಾಗ ಹಾಂ ಕಣ್ಣು ನೋಡ್ರಿ, ವೆಂಕಟೇಶಪ್ಪ ಅದನ್ರಿ ಇಲ್ಲಿ. ನಾವೀಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡು ಫಸ್ಟ್ ಟಾಕೀಸಿಗೆ ಹೋಗೋದು ಅನ್ಸತ್ತೆ ರೀ. ಸಿನಿಮಾ ಥಿಯೇಟ್ರಿಗೆ ನೋಡೋಣಂತ್ರಿ. ಅಲ್ಲಿ ಹೋಗಿ ನಿಮ್ಗೆ ಸಿಗೋಣ್ರಿ. ನೆಕ್ಸ್ಟ್ ಏನು ಮಾಡ್ತೇವೆ ಅನ್ನೋದನ್ನು ನೋಡಂತ್ರಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಇವತ್ತು ಶೂಟಿಂಗ್ ಬಂದೇವ್ರಿ. ಟೈಮ್ ನೋಡ್ರಿ ಎಷ್ಟು ಆಗೈತೆ ಅಂದ್ರೆ 1:52 ಇಷ್ಟು ಟೈಮ್ ಆಗೈತ್ರಿ. ನಾವು ಇವತ್ತಿನ ಡೇನ ಬಾಗೇವಾಡಿ ಒಳಗೆ ಸ್ಪೆಂಡ್ ಮಾಡ್ಬೇಕು ಅನ್ಕೊಂಡಿವಿ. ಅಂದ್ರೆ ಇಲ್ಲೇ ಇಲ್ಲೇ ಸುತ್ತಮುತ್ತ ಜಾಗಕ್ಕೆ ಅಡ್ಡಾಡ್ಬೇಕು ಅನ್ಕೊಂಡಿವಿ. ಏನು ಮಾಡ್ತೇವೆ ಅನ್ನೋದನ್ನ ತೋರಿಸ್ತೀನಿ ರೀ, ಬರ್ರಿ.
ಈಗ ಮುಂದೆ ಬಾಯ್.
ನೋಡ್ರಿಪ್ಪ, ನಾವೀಗ CNG ಹಾಕ್ಸಕತ್ತೀವಿ. ನನ್ನ ಧ್ವನಿ ಕೇಳ್ಸಾತೈತಿ ನಿಮಗೆ? ನನ್ನ ಧ್ವನಿ ಕೇಳಾಕತೈತಿ?
ಕೇಳತೈತಿ.
ಏನು ಕೇಳ್ಸಾತೈತಿ? ಅದು ಯಾಕೆ ಹಂಗೆ ಒದರ್ತೈತ್ರಿ?
ಅದ ರೀ.
ಹಾಂ, ಎದಕ್ಕೆ?
ಸೌಂಡ್ ಬರತ್ರಿ ಹಂಗ. ಚೇಂಜ್ ಆಗ್ತಾರಲ್ಲ ಪ್ರೆಷರ್ ಕುಮ್ಮಲ್ಲಿ ಸೌಂಡ್.
ಹೌದಾ?
ಹಾಂ.
ಹೊಟ್ಟಿ ಭಾಳ ಹಸಿತಲ್ಲ, ಅದಕ್ಕೆ ಒಮ್ಮೆ ಒಮ್ಮೆ ಕುಡ್ಸಾಕತ್ತೀವಲ್ಲ, ಹೊಟ್ಟಿ ಹೊಟ್ಟಿ ಫುಲ್ ತುಂಬ್ತಂದ್ರ ಮುಗೀತದ್ರಿ.
ಹಾಂ ಹಾಂ, ನಿನ್ ತುಂಬೈತ್ ಹೊಟ್ಟಿ?
ನಮ್ದು ತುಂಬೈತ್ರಿ, ಅದು ಘಟ ಘಟ ಕುಡಿಯಾಕತ್ರಿ.
ಹಾಂ,
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಹೌದ್ರಿ.
ಅಲ್ಲಿ ಅಂಕಲ್ ಬಂದ್ರ.
ಹಾ ರೀ.
ಏ ಅಂಕಲ್ ಅಂಕಲ್ ಹೊಡಿತೀನಿ.
ಮನುಷ್ಯರ ಅಂಕಲ್ಲ.
ಆದ್ ಬದ್ರಾಕತ್ತಪ್ಪ ಬಹು ಅಂತೇಳಿ ಈಗ.
ಅವನು ಅಂಡ್ರು ಬೇರೆ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಅದ್ರ ಹೊಟ್ಟೆ ಖಾಲಿ ಆಯ್ತು ಈಗ.
ನಾ ಹೆಂಗ್ ಕಾಣ್ಸತ್ತೇನ್ ತೋರ್ಸ್.
ಸಾಯ್
ನೀವಾ? ನಾನು ಯಾರೋ ಗಂಡಸ್ರು ಅನ್ಕೊಂಡೆ.
ನೋಡ್ರಿ ಹೆಂಗ್ ಕಾಣ್ಸತ್ತೀನ್ರಿ ನಾನು. ಅಟ್ ಮುಂದ್ ಬರ್ಬೇಡಲ್ಲ.
ನೋಡ್ರಿ, ಫೋಟೋ ತೆಗಿಸ್ಕೊಳತ್ತಾರ. ಟಿಶ್ಕಾ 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 ಟಿಶ್ಕಾ.
ಫ್ರೆಂಡ್ಸ್, ಹೆಂಗ್ ಕಾಣ್ಸತ್ತೀನ್ರಿ ನಾನು? ಹೆಂಗ್ ಕಾಣ್ಸತ್ತೀನ್ರಿ ಸರಿಯಾಗ?
ಮನುಷ್ಯರ ಗತಿ ಕಾಣ್ಸತ್ತಿ ಬೇ. ಆತ್ ನಡಿ ಹೋಗುಣ್ರಿ.
ನನಗೂ ಗೊತ್ತೈತಿ, ನಾ ಮನುಷ್ಯನ.
ಯವ್ವ ಯವ್ವ ಆಗ್ತದ.
ಹೋಗ. ಹಾ, ಮಾಡಿಸ್ಬಾ ಹೇಳ್ತೀನಿ.
ಊಟ. ಹಾ ಹೌದು.
ಕುಡಿ, ಇದು ದೊಡ್ಡ ಹೋಟೆಲ್ ಹೊಡಿತೀನಿ.
ಹ್ಮ್.
ಮಸ್ತ್ ಊಟ ಮಾಡಿಸು.
ಇವೇ ಹೊಟ್ಟೆ ಫುಲ್ ಆಗಿ ಅವನು ತುಂಬಿ ತುಳ್ಕಾಕತತಿ.
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
ಹೌದಾ?
ಹಾ.
ಹಿ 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 ಹಿ. ಫ್ರೆಂಡ್ಸ್, ನಾ ಹೆಂಗೆ ಕಾಣ್ತೀನಿ ಅಂತ ನನಗೆ ಗೊತ್ತಾಗ್ತಿ, ಯಾಕಂದ್ರೆ ನನ್ನ ಕನ್ನಡ ಮಗ ನೋಡಿದ್ವಿ. ಆಯ್ತ್ರಿ, ನಾವು CNG Technology, ನಾವು CNG ಹಾಕ್ಸ್ಕೊಂಡಿವ್ರಿ.
technology.
ನಾವೀಗ ನೆಕ್ಸ್ಟ್ ಪ್ಲೇಸ್ನ ವಿಸಿಟ್ ಮಾಡೋಣ ಅಂತ ಬರ್ರಿ.
ರೈಟ್. ಅವ್ರದ್ದು ಧಾರವಾಡ ರೀ.
15 minutes later.
ನೋಡಿ ಫ್ರೆಂಡ್ಸ್, ಇವತ್ತು ಡ್ರೈವಿಂಗ್ ಕ್ಲಾಸ್ ಚಾಲೂ ಮಾಡಕತ್ತೀವಿ ಫ್ರೆಂಡ್ಸ್. ಡ್ರೈವರ್ ಆಗಿ ನಾನು ನೇಮಕ ಮಾಡ್ತಾ ಇರೋದು ಮುಗ್ಯಾಂಬು ಅಲ್ಲ ರೀ, ನಿನ್ನ ಹೆಸರೇನು? ಮುಗ್ಯಾಂಬು ಅಂತ ಕರ್. ನಾವು ಇವ್ ಹೊಸ್ದಾಗ್ ನಾಮಕರಣ ಮಾಡೀವಿ. ಏನೋ ಇವನ ಹೆಸರು?
ಮುಗ್ಯಾಂಬು.
ಮುಗ್ಯಾಂಬುಗೆ
ಮಜಾ ಬಂತು.
ಯಾವಾಗ ಮುಗ್ಯಾಂಬೋಗು ಯಾವಾಗ್ಲೂ ಇದ್ರು ಮಜಾ ಇರ್ತೇ ಇರ್ತೈತ್ರಿ.
ಮಕ ನೋಡು, ಮಕ ನೋಡ್ರಿ, ಚಿಂಪಾಂಜಿ ಆಗೈತಿ. ಹೆಸರು ನೋಡ್ರಿ ಮುಗ್ಯಾಂಬು ಅಂತ.
ನೀವು ಅಸಹ್ಯ ಮಾಡತ್ತಿರೋ ಏನು ಹೊಗಳತ್ತಿರೋ ನನಗೆ ಗೊತ್ತಾಗತ್ರಿ.
ನಿನಗೆ ಎದಕ್ ಹೋಗ್ಬೇಕು? ನೋಡಿ ಫ್ರೆಂಡ್ಸ್, ಇವ ಗಾಡಿ ಡ್ರೈವಿಂಗ್ ಮಾಡ್ತಾನ. ಹತ್ರಿ ಹತ್ರಿ.
ಮತ್ತೆ ರೀ ಅಲ್ಲೇ ಐತ್ರಿ.
ಇವನ್ರಿ ಡ್ರೈವರ್ ರೀ, ಇವನ್ರಿ ಕಿನ್ನರ್ ರೀ. ಕಿನ್ನರ್ ಡ್ರೈವರ್ ಚಾಲೋ. ನನ್ನ ಜೀವನ ಕೈಯಾಗ ಹಿಡ್ಕೊಂಡ್ ಕುಂಟತೇನ್ರಿ ಈಗ. ನಾ ಒಳಗೆ ಹಬ್ತೀನಿ ತಡ್ರಿ, ಒಂದ್ ನಿಮಿಷ ತಡ್ರಿ ಅನ್ನಾರ. ತಡ್ರಿ ತಡ್ರಿ, ಹಾಕೋಬಿಡ್ತಡಿ, ಡೋರ್ ಹಾಕೋಬಿಡ್ರಿ, ಕೈ ಐತಿ.
ಹಾಕೋದಲ್ಲ ಹಾಕೋದಲ್ಲ ಹಾಕೋದಲ್ಲ.
ಮತ್ತೆ ಇಲ್ಲಿ ಇಲ್ದ ಕೈ ಇಟ್ರ ಕಟಕ್ಕನ ಹಾಕ.
ಅಂತ ನಾಲ್ಕೈದು ಸಲ ಹಾಕಿನಿ.
ನಿಂದ ಹಾಕಿ, ನೀ ನಂದು ಹಾಕ್ಬೇಡ.
Okay ma'am.
ಅದು ಕಾಂಜ್ ಒಳತು.
ಫ್ರೆಂಡ್ಸ್, ಡ್ರೈವರ್ ಆಗಿ ಮುಗ್ಯಾಂಬ ಅವರು ನೇಮಕವಾಗಿದ್ದಾರೆ, ಕಿನ್ನರಾಗಿ ಜಾಲ್ಬಾದಿ ಅವರು ನೇಮಕವಾಗಿದ್ದಾರೆ.
ಹೌದಾ?
ತಗೋ. ಹಾಂ ಬಿಡು.
ನೋಡ ಹುಷಾರ್.
ಹಾಂ ಬಿಡು.
ಪಗಾರ ಮಾತ್ರ ಇಲ್ರಿ. ನಾ ಕಾಣ್ಸತಿಲ್ಲ ಕಡೆ, ನಿನ್ ಮಕ್ಕ ಕಾಣತಿತ್ತು, ನನ್ನ ಮಕ್ಕನ ಕಾಣತಿಲ್ಲಲ್ಲ.
ಏನು ಕರೆಕ್ಟ್ ಆಗ್ಯದ? ಹತ್ತ ಭಾಳ ಹತ್ತಾಗ್ಯದ.
ಇಲ್ಲ ಇಲ್ಲ, ನಡೀತದೆ.
ನೋಡು ಮತ್ತ.
ಹಾ, ಇಲ್ಲ.
ಎಲ್ಲಿ ಕನ್ಸರ್ತತೆ ನೋಡು. ಕರೆಕ್ಟ್ ಆಗ್ಯದಲ್ಲ?
ಹಾ.
ಗಾಡಿ.
ಇದು ಮಾಡ್ತೇನ, ಕಾಲು ಒಮ್ಮೆಲೆ ತೆಗಿತೇನ ರೇಸ್ ಕುಡಿ ಅಂದ್ರೆ ಹಂಗೆ ಮಾಡ್ದಂಗೆ ಗಾಡಿ.
ಅರ್ಧ ತಾಸಿಂದ ಡ್ರೈವಿಂಗ್ ಮಾಡಕತ್ತೇನ್ರಿ, ಇನ್ನೂ ಡ್ರೈವಿಂಗ್ ಬರತ್ತಿಲ್ರಿ. ಪಟ್ಟ ನೋಡಿದ್ರಪ್ಪ ಡ್ರೈವ್. ಓ ಓ.
ಮೂರನಾಗ ಏನಾಗೋದು ಏ.
ಏ ಕರಿಮಾ, ಫಸ್ಟ್ ಗೇರ್ ಬಗ್ಗೆ ತಿಳ್ಕೊಡ್ರಲ್ಲ.
ಯಾಗ ಎರಡರ ಇತ್ತ.
ಎರಡನೇ ಗೇರ್ ಹೌದು, ಮೂರನೇ.
ಗಾಡಿ.
ಇವಾಗ ಗೇರ್ ಬಗ್ಗೆನ ಗೊತ್ತಿಲ್ರಿ, ಆದ್ರೂ ಕಾರ್ ಮೇಲೆ ಕೂತಾನ್ರಿ. ಹಾ, ಹಾಕ ಹಂಗ ತಿಂದೆಲ್ಲ ಕಲಕ ಬಲಕ್ ಕಲಕ ಬಲಕ ಆಗತೈತಿ. ಯಾಕಾರ ಇವ್ನ ಕೊಟ್ಟೆಪ್ಪ ಅನ್ಬೇಕು ನಾವು ಐತ್ರಿ. ನಾ ಮಕ ನೋಡಿ ಹೆದರ್ಕೊಳಕ್ ಹೋಗ್ಬೇಡ್ರಿ. ನಾ ಮಕ್ಕೊಂಡಿದ್ದೆ ನೋಡ್ರಿ, ಕೀಲಿ ಮೇಲೆ ಮಕ್ಕೊಂಡೆ ನೋಡ್ರಿ ಅವನು. ಅದಕ್ಕೆ ನಾವು ಒಂದ್ಸತಿ ಕಾರ್ ನೋಡ್ಕೊಂಡು ನೋಡ್ತೀನಿ ರೀ. ಇವರು ನಂಗೆ ಮೋಸ ಮಾಡಿಬಿಟ್ರಿ. ನನಗೆ ಕಾರ್ ಕಲಿಸ್ತೀರ ಅಂತ ಕೇಳಿ ಅವ್ರು ಕಾರ್ ಕಲ್ಸಾತಾರ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ
ಯಾಕಂತಂದ್ರ ಗಾಡಿ ಕೊಟ್ಟಾರಲ್ರಿ ಮಕ್ಕಳು ಬುಕ್ ಅಂದವ.
ಕಂಟಿ ಪಂಡಿ ತರ್ಸಲ್ಲ ಗಾಡಿ.
ಕಂಟಿ ಪಟ್ಟಿ ತರ್ಚಲ್ಲ ನನಗಿದ ಬುದ್ಧಿ ಐತಿ. ನಾನೇ ಬಿಸಾಳೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ನನ್ನ ಡೈರೆಕ್ಟ್ ನೀವು ಮೆಚ್ಕೋಬೇಕ್ರಿ. ಗಾಡಿ ಹೊಡ್ಯಾಕ ಬರಲ್ಲ ಅಂತ ಗಾಡಿ ಕೊಟ್ಟಿವಿ.
ನೀನು ಮಾತು ಕೇಳ ನಾನು.
ಮತ್ತೆ ನಮ್ ವ್ಲಾಗಿಂಗ್ ಸ್ವಲ್ಪ ರೆಸ್ಪಾನ್ಸ್ ಮಾಡ್ಬೇಕಪ್ಪ ಹಂಗ ನೀವು.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಹೇ, ಸೈಲೆಂಟ್, ಸೈಲೆನ್ಸ್.
ನಾ ವ್ಲಾಗ್ ಮಾಡಕ್ ಕುಂತೀನಿ. ಏನಪ್ಪ ಅವಾಗ ವೆಂಕಟೇಶ್, ನೀನಾರ ಮಾತಾಡುವಪ್ಪ. ಹಿಂದ್ ಕುಂತ ಅವ ಮಾತಾಡಂಗಿಲ್ರಿ. This is too much, friends. ಹೋಗ್ಲಿ ಬಿಡ್ರಿ, ನಾನು ನಿಮ್ ಜೋಡಿ ಮಾತಾಡ್ತೀನಿ ರೀ, ನಾನು ನಿಮಗೆ ಎಂಟರ್ಟೈನ್. ಎರಡೂ ಯೂಸ್ ಇಲ್ರಿ.
ಏನಾತ?
ರಾಮೂರ್ ಏನಾಯ್ತು? Did you have any sense, you idiot?
ಅವ್ನಿಗೆ ಇದಿಲ್ಲ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಶ್ರದ್ಧೆ ಇಲ್ಲ ಒಂದು ಸುಮ್ ಸುಮ್ಮನೆ.
ಮೊದಲು ತಿಳ್ಕೊಂಕ ಹಾಕ್ಬೇಕಪ್ಪ. ನಾ ಗಾಡಿ ಚಲೋ ಮಾಡಕ್ ಕೀ ಎಲ್ಲಿ ಹಾಕ್ಬೇಕು ಅನ್ನೋದು ಗೊತ್ತಿಲ್ರಿ ಫ್ರೆಂಡ್ಸ್. ಅದಕ್ಕೆ ನಾ ಏನ್ ಮಾಡ್ತೀನಿ, ಫಸ್ಟ್ನಿಗೆ ಕೀ ಎಲ್ಲಿ ಹಾಕ್ಬೇಕಂತ ಕೇಳಿ ಗಾಡಿ ಮೇಲೆ ಕುಂದಿರ್ತೀನಿ. ಅಲ್ಲಿ ಮಟ ನಾ ಗಾಡಿ ಕಡೆ ಕಣ್ಣೆತ್ತಿ ನೋಡಂಗಿಲ್ರಿ. ಗೇರ್ ಅಂದ್ರೆ ನಂಗೆ ಗೊತ್ತೇ ಇಲ್ರಿ. ಗೇರ್ ಎಕಡೆ ಎಕಡೆ ಅದ ಅನ್ನೋದು ಗೊತ್ತಿಲ್ರಿ. ನಾಲ್ಕು ಗೇರ್ ಅದಾವ, ಇದಕ್ಕೆ ಐದು ಗೇರ್ ಅದಾವ ಅಂತ ಕರೆ. ನಾ ಟ್ರ್ಯಾಕ್ಟರ್ ಗೇರ್ ಅಷ್ಟು ಗೊತ್ತೇ, ನಾಲ್ಕು ಗೇರ್ ಇರ್ತಾವ, ಇದಕ್ಕೆ ಐದು ಗೇರ್ ಅದಾವ ಅಂತ್ರಿ ಫ್ರೆಂಡ್ಸ್. ಐದು ಅದಾವಲ್ಲ ಏನ್ರಿ ಇದು ಗೇರ್? ಎರಡು ಗೇರ್.
ಎರಡು ಕೈ ಹಿಡಿ ಸ್ವಲ್ಪ, ಒಂದೇ ಕೈ ಹಿಡ್ಕೊತೀನಿ. ಗೇರ್ ಹಾಕೊಡುವ.
ಕಿಮ್ಮತ್ತ ಇಲ್ರಿ ನನಗೆ. ಅದಕ್ಕೆ ನಾ ಏನ್ ಮಾಡ್ಬೇಕು ಅನ್ಕೊಂಡ್ರೆ
ಹಿಡ್ಕೊ ಎರಡು ಕೈ ಗಾಡಿ.
ಅಷ್ಟೇ. ಮನೆಗೆ ಕರ್ಕೊಂಡು ಹೋಗ್ರಿ, ಎಲ್ಲಿ ಕರ್ಕೊಂಡು ಹೋಗ್ತೀರಿ ಕರ್ಕೊಂಡು ಹೋಗ್ರಿ. ಕರ್ಕೊಂಡು ಹೋಗ್ತಿರೋ ನಡ್ಕೊಂಡು ಕಳಿಸ್ತೀನಿ ನೋಡ್ರಿ.
ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು. I tell you honestly ಹೇಳ್ತೀನಿ.
ಫ್ರೆಂಡ್ಸ್, ಬಾಯ್ ಬಾಯ್. ವಾಪಸ್ ಇದ್ರೆ ಸಿಗ್ತೀನಿ ರೀ, ಬಾಯ್. ಫೈನಲಿ ಸ್ಟಾಪ್ ಮಾಡ್ಕ್ಯಾರ, ಚಲೋ ಆತ್ರಿ ಗಾಡಿ. ನಾವ್ ಒಂದೆರಡು ಫೋಟೋ ತಗೋಬೇಕಂತ ಪ್ಲಾನ್ ಮಾಡಿದ್ದೀರಿ. ಗಾಡಿ ಬಂದ್ ಬಿತ್ತಿ ಅಂತ ಡ್ರೈವರ್ ಅಲ್ಲ ನೀನು, ಕಿನ್ನರ್ ಕಿನ್ನರ್.
ಏ ಮೊದಲ ಕ್ಲಚ್ ಮೇಲೆ ತೆಗೇನ್, ಕಾಲ್ ತೆಗೇನ್.
ಗೇರ್ ಐತೆ ಅದಕ್ಕೆ.
ಹಾಂ, ಅಲ್ಲಿ ರೇಸ್ ಮ್ಯಾಗ ಆಡ್ತಿಲ್ಲ, ಹಿಂಗೆ ಒಂದ್ ಮೇಲೆ ಇಟ್ಟು.
ಏನಲ್ಲ ಬುದ್ಧಿ ಇಲ್ಲ.
ಕ್ಲಚ್ ಹಿಡಿಬೇಕು ಫುಲ್ಲ, ಕ್ಲಚ್ ಹಿಡಿಯಕ್ಕೆ ಸ್ಟಾರ್ಟ್ ಆಗಲ್ಲ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಹೋಗೋ ಒಂದೇಗಾರ.
ಗಾಡಿ ಹೊಡ್ದ ಅಂತೀವಿ ಗಾಡಿ.
ಸುಮ್ಮನೆ ಬೈ, ನಂದೇ ಬೇಕಾಗಿದ್ದಿಲ್ಲ.
ನೋಡ್ರಿಪ್ಪ, ಏನಂತಂದ್ರ
ಅಲ್ಲಿ ನೋಡ್ಬೇಕು, ಇಲ್ಲಿ ನೋಡ್ಬೇಕು, ಸುಮ್ ಸುಮ್ಮನೆ ಗೇರ್ ಹಾಕೋತಾರ.
20 ಹೋಗಿತ್ತ ಅದಕ್ಕೆ.
30ಕ್ಕೆ ಹಾಕೋಬೇಕದ್ನ ಗೇರಲ್ಲಿ.
ನೀ 20, ನೀವು 20 ಕರ್ಕೊಳ್ತಾರ.
20ಕ್ಕೆ ಹೇಳಿ, 20ಕ್ಕೆ ಎಣ್ಣೆ ಗೇರ ಇರ್ಬೇಕಾದ್ರೆ 20ರ ಮ್ಯಾಲ ದಾಟ್ತಾನೆ ಎಣ್ಣೆ ಗೇರ್ ಹಾಕೋಬೇಕು.
ಯಾರಿಗೆ
35ರ ಮ್ಯಾಲ ಹೋಯ್ತು 44ನೇ ಗೇರ್.
ವೆಂಕಟೇಶ್ ಅಂತ ಡ್ರೈವಿಂಗ್ ಕ್ಲಾಸಿಗೆ ಬಂದ್ರೆ ಬೈದ್ ಬೈದು ಸಾಯಿಸ್ಬಿಡ್ತಾನ್ರಿ ಅವ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು.
ಸುಮಾರು ಬೇ, ಅವ್ರಿಗೆ ಟೆನ್ಷನ್ ನಿನಗೆ ಅದ.
ಮತ್ತ ಅವ್ರು ನೋಡತ್ತೀನಿ ಜೀವ ಕೈಯಾಗ ಕೈ ಹಿಡ್ಕೊಂಡು ಏನಂತೀರ? ನೀ ಏನಾದ್ರತೀಯ ಮಾರೇ?
ಆತ.
ಊಟ ಫ್ರೆಂಡ್ಸ್ ಏನು ತಡೀರಿ, ಒದ್ದಾಡೋದು ಬಿದ್ದು ಬಿಡ್ತೀನಿ.
40 ಹೋದ್ರೆ 4ನೇ ಗೇರ್ ಹಾಕೋಬೇಕಾ? ಇಲ್ಲಿ ಬರೋಬ್ಬರಿ 3ನೇ ಗೇರ್ ಹೋಗ್ಬೇಕು.
40 ಹೋದ್ರೆ 4 ಆಗ್ಯಾರ.
ಗಾಡಿ ಸ್ವಲ್ಪ ಹಿಂದಿನ ಸರಿ ಮಾಡಿ ಕಾಣಲ್ಲ, ಫೋನ್ ನೋಡ್ತಿರ್ಬೇಕು.
ಓಕೆ, ನೀವು
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ. ಇವನ್ ಹೆಂಗ ನೋಡೋ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ. ನನ್ಗೆ ಕರೆಕ್ಟ್ ಫ್ರೆಂಡ್.
ಹೇಳಸ್ರಿ ಹೇಳಸ್ರಿ, ಮುಖಾಗೆಲ್ಲ ನೀರು ಅದಾವ?
ಇಲ್ರಿಪ್ಪ.
ಅಯ್ಯೋ ಬೇವ್ತಾನೆ ಹೆಂಗೆ ನೋಡಿ ವೆಂಕಟೇಶ, ಎಲ್ಲಿದೀವೋ ಮಕ ನೋಡಿ ಹೆಂಗೆ ಬೇವ್ತಾನೆ, ಹೆದ್ರಿದೇನ?
ಈಗ ಇದು ವಿಂಡೋ ಎಲ್ಲ ಹಾಕಿ ಹೊರಗೆ ಹೋಗ್ಬಿಟ್ರುವ ನೀವು.
ಎಲ್ಲ ಸೆಟ್ಲ್ ಆಗಿರ್ಬೇಕು ಈಗ.
ಅಯ್ಯೋ, ಪಾಸ್ಪೋರ್ಟ್ ಸೈಜ್ ಎಲ್ಲ ಎಷ್ಟು ಮುದ್ದಾ ಕಾಣಿಸ್ತೀವಿ. ಇವಳು ಮಕ್ ಬೆಂಕಿ ಹಾಕ. ಕ್ರಮ ಸಂಖ್ಯೆ 1, ಗೆಲುವು ನಂದು.
ಎಲ್ಲ
ಮತ್ತೆ ಇದನ್ನೆಲ್ಲ ಮಾಡೋದು ಬೇಡನ?
ಟ್ಯಾಕೆಟ್ ಎಲ್ಲ ಆಗಿರೋ.
ಹೆಂಗೈತೆ ಎಕ್ಸ್ಪೀರಿಯನ್ಸ್? ಹೊಡ್ಯಾದನೇನಿಲ್ಲ? ಎಕ್ಸ್ಕ್ಯೂಸ್ ಮೀ, ನಿಮಗೆ ಕೇಳ್ತಾ ಇರೋದು, ಹೆಂಗೆ ಡ್ರೈವಿಂಗ್ ಕೋಚ್, ಇವತ್ತಿನ ಡ್ರೈವಿಂಗ್ ಕೋಚ್ ಬಂದು ವೆಂಕಟೇಶ್ ಜಾಲ್ವಾದಿ ಅವರು, ನಿಮ್ಮ ಸ್ಟೂಡೆಂಟ್ ಅವರು ಹೆಂಗೆ ಗಾಡಿ ಓಡಿಸತ್ತಾರ ಅನ್ನೋದನ್ನ ನಮ್ಮ ಮುಂದೆ ಹಂಚ್ಕೋಬೇಕಾಗಿ ವಿನಂತಿ.
ಹಾಂ, ಹೇಳಿ. ಹ್ಞೂ, ನೆಕ್ಸ್ಟ್ ಲಾಲ್ನ ತೋರಿಸ್ತೀನಿ ರೀ. ಈಗ ಇಷ್ಟೇ ರೀ.
ಅಯ್ಯ ಹಂಗೆ
ಯಾರ ಕಾರ್ ಕಲಿಬೇಕಂತಂದ್ರೆ ಇವ್ರ ಜೊತೆ ಬರೀ.
ಕಾರ್ ಕಲಿಬೇಕು, ಕಾರ್ ಕಲಿಬೇಕು.
ಕಾರ್ ಕಾರ್ ಯವ್ವ.
ಹಿಡ್ಕೊ ನೀವು ಒಂದು ನಿಮಿಷ. ಫ್ರೆಂಡ್ಸ್, ನಾನು ಹೆಂಗ್ರಿ ಫ್ರೆಂಡ್ಸ್, ನನ್ಗೆ ಇಂಥವ್ರೆ ಎಲ್ಲ ಇವ್ರು ನೋಡಿ ಎಲ್ಲ ಬುದ್ಧಿ ಹಿಡ್ಕಾರ ನಾನು ಮೇಕಪ್ ಮಾಡ್ಕೊಳ್ಳೋದು ಮರಾಕತ್ತೀನಿ ಫ್ರೆಂಡ್ಸ್. ಈ ಚಂದ ಕಾಣತ್ತೀನಿ ಹೇಳ್ರಿ. 1 ಪಾಯಿಂಟ್ನಾಗ 2 ಪಾಯಿಂಟ್ನಾಗ ತಗೋಪ.
ಹಾಂ, ಮುಂದಕ್ಕೆ ಬರ್ರಿ, ಸ್ವಲ್ಪ ಗಾಡಿ ಬರ್ತಕ್ರಿ.
ನಮ್ಮ ಅಂಕಲ್ ಹೊಡತ್ತಾರ ಗಾಡಿ.
ಎಲ್ಲೆಲ್ಲಿ ಹಾಕಿ ಬೇನಿ.
Drop please, drop please uncle ರೀ, ಡ್ರಾಪ್ ಪ್ಲೀಸ್ ಅಂತ ಕೇಳಕಿದ್ದೆ.
ಅವನೇ ಯಾವ ಮನೆಗೆ ಹೋಗ್ಲತ್ತವ ಅಂತಾನೆ.
ಏ ಹೋಗ ನಿಂದ ಎಷ್ಟು ರುಚಿ ಅಂತ ಕರೆ.
ಹಾಂ, ಆಯ್ ಗೊತ್ತ, ಆಯ್ ಕಡ್ಕೊಂಡು ಹೋಗು ಪಕ್ಕಿ ಮತ್ತೆ.
ಹೋಗಿ ನೋಡಪ್ಪ, ಮೊದಲು ಸೀರಿಯಸ್ ಇದ್ದಂಗ ನಾ ಹಿಂಗೆ ಕೈ ಮಾಡ್ಬೇಕು ಅನ್ಕೊಂಡೆ, ಅಲ್ಲಿ ಹಿಂದಗಡೆ ಗ್ಲಾಸ್ ಕಾಣಿಸ್ತು, ಮತ್ತೆ ಕಡೆಯಾಗ ನೋಡ್ಕ್ಯಾರ ವಾಪಸ್ ಹೊರಗೆ ಬಂದು ಹೊಡೆದಿದ್ದ ಅಂತ ಕರೆ. ಸೊ ಅದೇ ರೀ ಫ್ರೆಂಡ್ಸ್, ಸಾರಿ ಫ್ರೆಂಡ್ಸ್, ನಾ ಚಂದ ಕಾಣತ್ತೀನಿ ಇಲ್ಲ ಅನ್ನೋದೊಂದು ಕಮೆಂಟ್ ಹಾಕ್ರಿ. ಇವ್ರ ಮಧ್ಯೆ ನಾನು ಇವ್ರ ಗಾಡಿ ಅಲ್ಲ, ನನಗೆ ನಾನು ಮುಂಚೆನೇ ಅವ್ರಿಗೆ ಏನು ಹೇಳ್ಬಿಟ್ಟೀನಿ, ಗಾಡಿ ನನಗೆ ಕಲಿಸ್ತಾರಂತ ಕರೆ ಹೇಳಿ ಬಿಲ್ಡಪ್ ಕೊಟ್ಬಿಟ್ಟಿನಿ. But so sad friends.
Full build up ಕೊಟ್ಬಿಟ್ಟ ಆಕಿ.
ಹ್ಞೂ, ಫೋನ್ ಬಳ್ಳಾಗ ಕೊಟ್ಬಿಟ್ಟಾಳ.
ಬಿಲ್ಡಪ್ ರಾಣಿ ಆಗ್ಬಿಟ್ಟ ಶಾನೆ ಮಗಳ.
ಹ್ಞೂ
ಇರ್ಲಿ ಬಿಡ್ರಿ, ಗಾಡಿ ಕಲ್ಕೋತೀನೋ, ಗಾಡಿ ಕಲ್ಕೋತೀನಿ.
ಹ್ಞೂ
ನಮ್ಮ ಅಜ್ಜಿಗೆ ಹೇಳ್ತೀನಿ, ಏಸ್ ಒಂದು BMW Lamborghini ಕೊಡ್ಸಂತ ಹೇಳ್ತೀನಿ ನಮ್ಮ ಅಜ್ಜಿಗೆ.
ಹಾಂ, ಮತ್ತೆ
ನಮ್ಮ ಅಜ್ಜ ಲ್ಯಾಂಬರ್ಗಿನಿ ಕೊಡ್ಸನ್ರಿ, ಲ್ಯಾಂಬರ್ಗಿನಿ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಗಾಡಿ ಹಿಡಿತೀನಿ. Thank you so much friends. Drive ಮಾಡ್ದಾರ ಮುಖ ನೋಡೋಕ್ಕಾಗತ್ತಿಲ್ಲ, ಡ್ರೈವ್ ಕಲಿಸ್ತಾರದು ಮುಖ ನೋಡೋಕ್ಕಾಗತ್ತಿಲ್ಲ. ನಿಮ್ಮ ಸ್ಟೂಡೆಂಟ್ ಓಕೆನಾ ಸರ್?
ನೀನ್ ನೋಡ್ಬೇಡಂಗತ್ರ, ಅವ್ರು ನೋಡ್ತಾರ.
ಹೋಗ್ಲಿ ಬಿಡ್ರಿ. ಸ್ಟೂಡೆಂಟ್, ನಿಮ್ಮ ಸ್ಟೂಡೆಂಟ್ ಓಕೆನಾ?
ಹ್ಞೂ, ಓಕೆ.
ನಿಂದ ನಂದು ಯಾವ ಪಾಳೆ ಬಂದಿತ್ತು ಅಂತ ಕಾಳತ್ತಾಳಕಿ.
ಇಲ್ಲಪ್ಪ, ಇವತ್ತು ಒಂದನೇ ದಿನ, ಮೊದಲನೇ ದಿನ ಡ್ರೈವಿಂಗ್ ಅಲ್ರಿ ಫ್ರೆಂಡ್ಸ್. ಹಾಂ ಓಕೆ, ಬರ್ರಿ, ನಾ ಹೋಗಿರ್ತೀನಿ, ಬರ್ರಿ ಬರ್ರಿ ಹಂಗೆ ಫ್ರೆಂಡ್ಸ್. ಓ ಇಲ್ಲ ಇಲ್ಲ, ಸಾರಿ, ಮರ್ತ ಬಿಟ್ಟಿದ್ದೆ. ಆಯ್ತು ನಡಿಯಪ್ಪ ಕಾರ್ನೇ.
ನಾನು ಮಾತಿನ ಗತಿಲಿ ಹಂಗೆ ಹೊಂಟಿದ್ದೆ ರೀ. ನಾವು ಹಬ್ಬನ್ರಿ.
ಹಬ್ಬ ರೈಟ್.
ರೈಟ್ ರೀ, ಡ್ರೈವರ್ ಬೇರೆ ಅದ, ಈಗೇನು ನಮಗೆ ನಡೀತೈತ್ರಿ.
10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ.
ಇಲ್ಲಿಂದ ಇಲ್ಲಿಂದ ಹಿಪ್ಪರಗಿ 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ ಹೇಳ್ರಿಪ್ಪ.
ಒಂದ್ ಸೀಟಿ 10 ರೂಪಾಯಿ.
ನೀರು ಕುಡಿತಾರೆ ಫಸ್ಟ್, ನೀರು ಹರ್ಸಾಗೈತ್ರಿ ನನಗೆ. ಎಸೆ ಹಾಕ್ರೋ ಕುದಿಯಾಗತೈತಿ.
ಯಾ ಎಸಿ.
ಹ್ಞೂ. ಹಾಂ.
ಎಸಿ ಬೇಕು, ಏನ್ ಬೇಕು?
ಹ್ಞೂ, ಫ್ರೆಂಡ್ಸ್, ಈಗ
ಇಲ್ಲ ಇಲ್ಲ.
ಕರೆಕ್ಟಾಗಿ ಮನೆಗೆ ಹೋದ ಹಚ್ಚಪ್ಪು.
ಅರ್ಥ ಆಯ್ತು ಅನ್ಸುತ್ತೆ.
ಹಾಂ, ಆಯ್ತು ಆಯ್ತು.
ಹಾಂ, ಶೂಟಿಂಗ್ ಅಂತ ಈಗ ಹೇಳಿ ಬ್ಯಾಗ್ ತುಂಬ್ಕೊಂಬಂದಾನ. ಮತ್ತೆ 4 ದಿನ ಶೂಟಿಂಗ್ ಮಾಡ್ಬೇಕು. ಒಂದು 8 ದಿನ ಶೂಟಿಂಗ್ ಮಾಡಿ ಊರಿಗೆ ಹೋಗಿ ಮತ್ತೆ ಟ್ರಿಪ್ಪಿಗೆ ಹೋಗ್ಬೇಕು.
ಓಕೆ ಮಾ.
ಮಂತ್ರಾಲಯಕ್ಕೆ ಹೋಗೋದು ಪ್ಲಾನ್ ಐತಿ ಅಲ್ಲ?
ಹಾಂ.
ನಾ ಟ್ರಿಪ್ಪಿಗೆ ಹೊಂಟೆ, ಬರ್ತೀವಿ ವೆಂಕಟೇಶ್ ಅವ್ರ?
ಹಾಂ.
ಬರ್ತೀರಿ?
ಹಾಂ.
ಹೌದಾ?
ಬರ್ರ, ಯಾರು ಬರಂಗಿಲ್ಲ ಹೇಳ್ರಿ.
ಹಾಂ, ಕರೆದು ಬರ್ತಾರ, ಕರೀದಿದ್ರ ಬರಂಗಿಲ್ಲ. ಫ್ರೆಂಡ್ಸ್, ನೆಕ್ಸ್ಟ್ ನಾನು ಟ್ರಿಪ್ ಪ್ಲಾನ್ ಮಾಡತ್ತೀನಿ ರೀ. ರೊಕ್ಕ ಬೇಕಲ್ರಿ, ರೊಕ್ಕ ಎಲ್ಲಾರು ಒಂದೊಂದು ರೂಪಾಯಿ ಫೋನ್ ಪೇ ಮಾಡಿದ್ರೆ ಕರ್ಕೊಂಡು ಹೋಗ್ಬೋದು ಅಲ್ಲ ವೆಂಕಟೇಶ?
ಹಾಂ.
ಒಂದು ಸ್ಕ್ಯಾನರ್ ಹಾಕ್ತೀನಿ ರೀ ವೆಂಕಟೇಶ್ ಅಂದ್ರಿ, 1 ರೂಪಾಯಿ ಫೋನ್ ಪೇ ಮಾಡ ಅಂತ ಹೇಳೋ ಅಪ್ಪಿ.
ಹಾಂ.
ಏ ಹೇಳೋರ್ಗೆ.
ಫೋನ್ಪೇ ಮಾಡ್ರಿ.
ಹಾಂ, ಮುಂದೆ
ಫೋನ್ಪೇ ಮಾಡಿ ಪಾಸ್ವರ್ಡ್ ಹಾಕ್ಬೇಡ್ರಿ.
ನೀವು ಬರ್ರಿ. ಹಂಗಂದ್ರ ನನಗೆ ಅಮೌಂಟ್ ಎಲ್ಲಿಂದ ಬರ್ತಾವ್ರಿ? ಲೈಕ್ ನೀವು ಇವ್ರವ್ರು ನಮ್ಮ ಕಡೆ ಇದ್ದಾರ, ಹಿಂಗದಾರ, ನಾವ್ ಏನ್ ಮಾಡಕ್ ಆಗಂಗಿಲ್ರಿ ಫ್ರೆಂಡ್ಸ್.
ಮಹಾಪ್ರಭು, ಏನ್ ನೀವೆಲ್ಲಿ ಇಲ್ಲಿ?
ಹಾಂ, ಹಾಯ್, ನಾವ್
ಇವನೇ ನೋಡ್ತೀರಾ ಕಾನ್ಶಿಯಸ್ ನನ್ ಮಗನ.
ಹೌದು, ನೋಡ್ತಾರೆ ನೋಡ್ತಾರೆ ಫ್ರೆಂಡ್ಸ್. ಹೋಗ್ಬೇಕಂತ ಪ್ಲಾನ್ ಮಾಡೇನ್ರಿ, ಬಟ್ ಅಮೌಂಟ್ ಶಾರ್ಟೇಜ್ ಆಗತೈತ್ರಿ. ನಿಮ್ಮಿಂದ ಸಹಾಯ ಆದ್ರ ಭಾಳ ಅಂದ್ರೆ ಭಾಳ ಉಪಕಾರ ಆಕೈತ್ರಿ.
ಏರ್ತಿ.
ಗೇರ್ ತೆಗಿಬೇಕಂತ ನೋಡ್ರಿ ಫ್ರೆಂಡ್ಸ್. ನಾ ಏನು ಹೇಳತ್ತೀನಿ, ನನ್ನ ಮಾತಿನ ಮೇಲೆ ಲಕ್ಷ್ಯ ಇಲ್ರಿ ಅವ್ರಿಗೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಈಗ ಎರಡನೇ ರೌಂಡ್ ಹೊಂಟಾನ್ರಿ ಡ್ರೈವಿಂಗಿಗೆ ಮುಗ್ಯಾಂಬ ಅವರು. ಆಮೇಲೆ ಅವ್ರ ಎಕ್ಸ್ಪೀರಿಯನ್ಸ್ನ ಕೇಳ್ತೀವಿ, ನಿಮ್ಮ ಜೋಡಿ ಶೇರ್ ಮಾಡ್ಕೋತೀವಿ. ಅಲ್ಲಿವರೆಗೂ ಏನಾರು ತಿಂದ ಕುಡ್ದ ಮತ್ತೆ ಸಿಗ್ತೀವಿ ರೀ. ಬಾಯ್ ಬಾಯ್ ರೀ. ಏಯ್ ಅಲ್ಲ ಫ್ರೆಂಡ್ಸ್, ಇವ್ರು ಏನು ಮಾಡಿದ್ರಂದ್ರೆ ಬಾಗೇವಾಡಿ ಒಳಗೆ ಎಲ್ಲ ಕಡೆ ಸುತ್ತಾಡಿಸ್ತೀವಿ ಅಂತ ಕರೆ ಹೇಳಿ ನಾನು ಎಲ್ಲ ಹೇಳಿಬಿಟ್ಟೀನಿ. ನೀವು ನೋಡ್ರಿ ಇಲ್ಲಿಗೆ ಮುಗ್ಸೇ ಬಿಟ್ರಲ್ಲ.
ಸಾಕಾಯ್ತ್ರಿ ಇಲ್ಲಿಗೆ ಒಮ್ಮೆ ಊಟ ಮಾಡ್ಬಿಟ್ವಿಲ್ಲ, ಸುಸ್ತಾಗ್ಬಿಡ್ತು.
ನಿಮ್ಗೆ ಯಾರು ಜಾಸ್ತಿ ತಿನ್ನಂದ್ರು ಹೇಳ್ರಿ?
ಹೊಟ್ಟೆ ಹಸ್ತು, ನಾನು ಮಾಡಿದ.
ಹೊಟ್ಟೆ ಜಾಸ್ತಿ ಹಸ್ತಿದ್ ಕರೆ, ನಮಗೂ ಹಸ್ತಿತ್ತು, ನಾವು ತಿಂದೀವಿ. ಒಂದು ಸ್ವಲ್ಪ ಅಡ್ಡಾಡ್ಬೇಕಂತ ಹುರುಪರ ಇತ್ತು. ಏನು ಇಲ್ಲ ಬ್ಯಾಡ ಅಂತ ಕ್ಯಾರ ಹೇಳಿ ಮನೆ ಕರ್ಕೊಂಬಂದ. ನಾಚಿಕೆ ಯಾರು ಆಕೈತಿ ಲೋಪ ನಮ್ಮ ಫ್ರೆಂಡ್ಸ್ಗೆ ಏನಂತ ಹೇಳಿ. ಫ್ರೆಂಡ್ಸ್, ಸಾರಿ ಫ್ರೆಂಡ್ಸ್, ನಿಮ್ಮ ಆಸೆನ, ನಿಮ್ಮ ಆಸೆ ಅಲ್ರಿ, ನನ್ನ ಆಸೆನ ಈಡೇರ್ಸಕ್ಕಾಗಿಲ್ರಿ. ನಿಮ್ಮ ಆಸೆ ಯಾವಾಗ ಈಡೇರ್ಸ್ಬೇಕ್ರಿ ಇವ್ರು? ಅಂಥವ್ರ ಜೋಡಿ ನಾನು ಹೇಗಾಕತ್ತೀನಿ. ಏನ
ಬೈಕ್ ಹೊರ್ಟು ಆ ಕಡೆ ಇಲ್ಲಿ. ಅಲ್ಲಿ ಅದನ್ನ ತೆಗ್ಸ ತಗೊಳ್ಳಿ.
ಫ್ರೆಂಡ್ಸ್, ನಿಮ್ಗೆ ಏನಾರು ಹೇಳಿದೇನ್ರಿ? ನಾನು ಆಮೇಲೆ ವಿಡಿಯೋ ನೋಡ್ತೀನಿ. ಏನ್ರ ಅಂದೇನ ಅಲ್ಲಿ?
ಏನೇನಪ್ಪ?
ಹಾಂ, ನಾ ಆಮೇಲೆ ವಿಡಿಯೋ ನೋಡ್ತೀನಿ, ಏನು ಹೇಳಿರ್ಬೇಕು ಅವಾಗ ಹೇಳ್ತೀನಿ. Friends, thank you so much friends. ಮತ್ತು ಮುಂದಿನ ವ್ಲಾಗ್ದಾಗ ಸಿಗೊಂಡು ಚಲೋ ಕಂಟೆಂಟೊಂದಿಗೆ. ಇವರು ನಾ ಎಲ್ಲಿ ಹೇಳಿದ್ರು ಕರ್ಕೊಂಡು ಹೋಗಂಗಿಲ್ಲ ರೀ, ನಾನೇ ಕರ್ಕೊಂಡು ಹೋಗ್ಬೇಕು ರೀ ಇವ್ರಿಗೆ. ಹಂಗೈತ್ರಿ ನಾನು ಹಣೆ ಬರ. ನಾವಂತೂ ಮನೆಗೆ ಬಂದೀವಿ. ಈಗ ಬ್ಯಾಗ್ ಪ್ಯಾಕಪ್, ಶೂಟಿಂಗ್ ಚಾಲು ಅಪ್. ಹೋಗಪ್ಪ ಹೋಗಿ ಸುಮ್ಮ, ನಾನು ನಿನಗೆ ಏನು ಹೇಳತ್ತಿಲ್ಲ. ಆಮೇಲೆ ಹೊರಗೆ ಹೋಗೋಣ ಅಂತ ಹೇಳಿ ಹೇಳ್ತೀನಿ ನಿಮ್ಗೆ ಅವಾಗ. Thank you so much. Next ಹೋಗಿ ಸಿಗೋಣ್ರಿ. ಬಾಯ್ ಬಾಯ್.